ಭುವನೇಶ್ವರಿ ತಾಯಿಗೆ ಕನ್ನಡ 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 ಭುವನೇಶ್ವರಿ ತಾಯಿಗೆ. ಯಾಕಂದ್ರೆ ಎಲ್ಲರಿಗೂ ಊಟದ ಸಮಯ ಆಗಿದೆ. ನನಗೆ ಭಾಳ ಖುಷಿಯಾಗಿದೆ, ಯಾಕಂದ್ರೆ ತಡ ಆದಷ್ಟು ಮಾತುಗಳು ಕಡಿಮೆ ಆಗ್ತಾವೆ, ಸಮಯ ಕಡಿಮೆ ಕೊಡ್ತಾರೆ. ಅದು ನನಗೂ ಖುಷಿಯಾಗಿದೆ. ಯಾಕಂದ್ರೆ ಮಾತಾಡಲಿಕ್ಕೆ, ಹಾಡಲಿಕ್ಕೆ, ನಲೀಲಿಕ್ಕೆ ಮತ್ತೆ ಒಂದು ಸಮಯವನ್ನು ನಾವು ಮೀಸಲಾಗಿಟ್ಕೊಂಡು ಇವತ್ತು ಭಾಳ ಸಂಕ್ಷಿಪ್ತವಾಗಿ ನಾವು ಒಂದೆರಡು ಮಾತುಗಳನ್ನು, ಮನದಾಳದ ಮಾತುಗಳನ್ನು ತಮ್ಮ ಮುಂದೆ ಇಡ್ತಾ ಇದ್ದೀನಿ. ತಮಗೆ ಈ ಪುಸ್ತಕವನ್ನು ತಮಗೆ ಕೊಟ್ಟಿದ್ದಾರೆ, ಅದರಲ್ಲಿ ನನ್ನ ಎಲ್ಲ ವಿಷಯಗಳನ್ನು ತಮ್ಮ ಮುಂದೆ ಇಟ್ಟಿದ್ದೀನಿ. ಇಲ್ಲಿ ನಾನು ಪ್ರಪ್ರಥಮವಾಗಿ ಕನ್ನಡ ಕವಿಯತ್ರಿ ಅಕ್ಕಮಹಾದೇವಿಯವರಿಗೆ ನಾನು ಶರಣು ಶರಣಾರ್ಥಿಗಳನ್ನು ಹೇಳ್ತಾ, ಈ ಒಂದು ಒಂಬತ್ತನೆಯ ಬೆಳಗಾವಿ ತಾಲೂಕಾ ಕನ್ನಡ ಸಾಹಿತ್ಯ ಸಮ್ಮೇಳನದ ಒಂದು ಸರ್ವಾಧ್ಯಕ್ಷನಾಗಿ ಕೂಡಿಸಿ ಈ ದಿವ್ಯ ವೇದಿಕೆಯಲ್ಲಿ ಈ ಬೇಡ ಈ ದಿವ್ಯ ವೇದಿಕೆಗೆ ಸಾನ್ನಿಧ್ಯವನ್ನು ವಹಿಸಿರುವಂತಹ ಪೂಜ್ಯರಾದ ಗುರುಸಿದ್ಧ ಮಹಾಸ್ವಾಮಿಗಳು ಕಾರಂಜಿಮಠ ಇವರಿಗೆ ನಾನು ಪ್ರಣಾಮವನ್ನು ಸಲ್ಲಿಸುತ್ತಾ, ಈ ವೇದಿಕೆಯಲ್ಲಿ ಇವತ್ತು ಆಪದ್ಬಂಧವರಾಗಿ ನಮಗೆ ಬಂದಿರುವಂತಹ ಡಾಕ್ಟರ್ ಸರ್ಜು ಕಾಟ್ಕರ್ ಅವರಿಗೆ ಹಾಗೂ ನಮ್ಮ ಬೆಳಗಾವಿ ಜಿಲ್ಲಾ ಅಧ್ಯಕ್ಷರಾದಂತಹ ಮಂಗಳಾ ಮೆಟ್ಗುಡ್ ಅವರಿಗೆ ಹಾಗೂ ಎಲ್ಲ ತಾಲೂಕಾ ಅಧ್ಯಕ್ಷರಿಗೆ, ನನಗೆ ನೋಡಿ ಆಶಾ ಕಡ್ಪಟ್ಟಿಯವರಿಂದ ನಾನಿವತ್ತು ಅಧಿಕಾರವನ್ನು ಹಸ್ತಾಂತರ ಮಾಡಿಸ್ಕೊಂಡೆ, ಎಂಥ ಪುಣ್ಯವಂತಳು ನಾನು ಅಂತ. ಅಂತಹ ನಾನು ಆಶಾ ಕಡ್ಪಟ್ಟಿಯವರಿಗೆ, ರತ್ನ ಬೆಲ್ಲದವರಿಗೆ ಹಾಗೂ ಇಲ್ಲಿ ನೆರೆದಿರುವಂತಹ ಎಲ್ಲ ತಾಲೂಕಾ ಅಧ್ಯಕ್ಷರುಗಳಿಗೆ ಹಾಗೂ ಅತಿಥಿಗಳಿಗೆ, ನಾನು ನಮ್ಮ ಮನೆಯವರಿಗೆ ಮುಖ್ಯವಾಗಿ ಅಶೋಕ್ ಬದಾಮಿಯವರಿಗೆ ಹಾಗೂ ಇಲ್ಲಿ ಭಾಳ ಅಭಿಮಾನದಿಂದ ಬೆಳಗ್ಗೆ ಎಂಟು ಗಂಟೆಯಿಂದ ಬಂದು ನನ್ನ ಜೊತೆಗೆ ಇರುವಂತಹ ಎಲ್ಲ ನನ್ನ ಸಹೃದಯ ಸಹೋದರರಿಗೆ, ಕನ್ನಡ ಮನಸ್ಸುಗಳಿಗೆ ನಾನು ಶರಣು ಶರಣಾರ್ಥಿಗಳನ್ನು ಹೇಳ್ತಾ ಇದ್ದೀನಿ. ಇಲ್ಲಿ ಒಂದು ವಿಷಯ ನಾನು ಏನು ಹೇಳಬೇಕು ಅಂದರೆ, ಇಲ್ಲಿ ಒಂದು ಸಂಕ್ಷಿಪ್ತವಾಗಿ ಹೇಳ್ರಿ ಅಂತ ಹೇಳ್ತಾ ಇದ್ದಾರೆ ನನಗೆ, ಭಾಳ ಸಂಕ್ಷಿಪ್ತವಾಗಿ ಮಾತಾಡ್ರಿ ಅಂತ. ಎನಿತು ಜನುಮದಲ್ಲಿ ಎನಿತು ಜೀವಿಗಳಿಗೆ ಎನಿತು ನಾವು ಋಣಿಯೋ, ತಿಳಿದು ನೋಡಿದರೆ ಬಾಳು ಎಂಬುದು ಋಣದ ಗಣಿಯೋ. ನಾವು ಋಣದ ಗಣಿಯ ಒಳಗೆ ನಾವು ಎಲ್ಲರೂ ಇಲ್ಲಿದ್ದೀವಿ. ನಾ ಯಾರ್ಯಾರಿಗೆ ಋಣ ತೀರಿಸ್ಬೇಕಾಗಿದೆ ಅಂತಂದರೆ, ಹುಟ್ಟಿದಾಗಿಂದ ನಾನು ಈ ಜನ್ಮ ಭೂಮಿಗೆ, ನಮ್ಮ ತಂದೆ ತಾಯಿಗಳಿಗೆ ಹಾಗೂ ಎಲ್ಲ ನನ್ನ ಆತ್ಮೀಯ ಬಂಧುಗಳಿಗೆ, ಅದ್ರ ಜೊತೆಗೆ ನನ್ನೆಲ್ಲ ಸಾಹಿತ್ಯದ ಬಳಗಕ್ಕೆ ಇವತ್ತು ಹೆಚ್ಚಿನದಾಗಿ ನನಗೆ ಜವಾಬ್ದಾರಿಯನ್ನು ವಹಿಸಿದಂತಹ ಈ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ನಾನು ಚಿರಋಣಿಯಾಗಿದ್ದೀನಿ ಅಂತ ನಾನಿಲ್ಲಿ ಹೇಳ್ತಾ ಇದ್ದೀನಿ. ಈ ಮಾತು ಹೇಳಲಿಕ್ಕೆ ಕಾರಣ ಅಂತಂದ್ರೆ, ಹೊಗಳಿ ಹೊಗಳಿ ಹೊನ್ನ ಶಿವರಕ್ಕೆ ಏಳಿಸ್ಬೇಡ್ರಿ ಅಂತ ಹೇಳ್ತಿರ್ತಾರೆ ನಮ್ಮ ಮಂಗ್ಲಾಕರು. ಆದರೆ ನಾವು ಇವತ್ತು ಅವ್ರನ್ನ ನಾವು ಹೇಳಲೇಬೇಕಾಗಿದೆ ನಾಲ್ಕು ಮಾತು ಅವ್ರ ಬಗ್ಗೆ. ಯಾಕಂದರೆ ನಮಗೆ ಬೆಳಗಾವಿಯ ಹೆಮ್ಮೆ. ನಾವು ಇಷ್ಟು ವರ್ಷದಲ್ಲಿ ನಮ್ಮ ಬೆಳಗಾವಿಯ ಸಾಹಿತ್ಯ ಪರಿಷತ್ತು ಪ್ರಾರಂಭ ಆಗಿ ಐವತ್ತೈದು ವರ್ಷ ಆಗಿದೆ, ಐವತ್ತು ವರ್ಷ ಐದು ವರ್ಷಕ್ಕಿಂತ ಹೆಚ್ಚಿಗೆ ಆಗಿದೆ. ಆದರೆ ಕೇಂದ್ರ ಕನ್ನಡ ಸಾಹಿತ್ಯ ಪರಿಷತ್ತು ಪ್ರಾರಂಭ ಆಗಿ ನೂರ ಇಪ್ಪತ್ತು ವರ್ಷ ಆಗಿದೆ. ಆದರೆ ಈ ಒಂದು ಅವಧಿಯಲ್ಲಿ ಮಹಿಳಾ ಒಬ್ಬ ಅಧ್ಯಕ್ಷಳಾಗಿ ಒಂದು ಸಮರ್ಥವಾಗಿ, ಅದು ಎರಡನೇ ಅವಧಿಗೆ ಈ ಒಂದು ಜವಾಬ್ದಾರಿಯನ್ನು ಹೆಗಲ ಮೇಲೆ ಹೊತ್ಕೊಂಡು ಎಲ್ಲ ಮಹಿಳೆಯರನ್ನು ಒಂದುಗೂಡಿಸ್ಕೊಂಡು, ಎಲ್ಲ ಸಾಹಿತಿಗಳನ್ನು ಒಂದುಗೂಡಿಸ್ಕೊಂಡು ಈ ಕನ್ನಡ ತೇರನ್ನು ಎಳಿತಾ ಇದ್ದಾರಲ್ಲ, ಅವರಿಗೆ ನಾವು ಜೋರಾಗಿ ಚಪ್ಪಾಳೆ ತಟ್ಟುವುದರ ಮೂಲಕ ನಾವು ಒಂದು ಅವ್ರಿಗೆ ಅಭಿನಂದನೆಯನ್ನು ಹೇಳಬೇಕಾಗಿದೆ. ಯಾಕಂದರೆ ಅವರು ಮೊದಲನೇ ಅವಧಿಗೆ ಆದಾಗ ನಮಗೆ ಖುಷಿ ಇತ್ತು, ನಮ್ಮ ಮಹಿಳೆ ಆಗಿದ್ದಾಳ ಅಂತ. ಆಯಿತು ಮುಗೀತು ಅಂತ ತಿಳ್ಕೊಂಡಿದ್ವಿ. ಎರಡನೇ ಅವಧಿಗೆ ಅದೇ ಒಂದು ಹುಮ್ಮಸ್ಸು ಅಥವಾ ಉತ್ಸಾಹದಿಂದ ಆ ತೇರನ್ನು ಮತ್ತೆ ಎಳಿತಾ ಇದ್ದಾರೆ. ಇವತ್ತು ನನಗೆ ಅಧ್ಯಕ್ಷರಾಗಿ ಕೊಟ್ಟಿದ್ದಾರೆ ಅಂತ ನಾನು ಈ ಮಾತು ಹೇಳ್ತಾ ಇಲ್ಲ. ಈ ಅಧ್ಯಕ್ಷ ಸ್ಥಾನ ಕೊಟ್ಟವರು ನಮ್ಮ ಸುರೇಶ್ ಹಂಜಿಯವರು. ಅವರು ಎರಡು ವರ್ಷದಿಂದ ನಾನು ಕೇಳ್ತಾ ಇದ್ರು, ನಿಮ್ಗೆ ಅಧ್ಯಕ್ಷ ಸ್ಥಾನ ಕೊಡಬೇಕಾಗಿದೆ ರೀ, ಸರ್ವಾಧ್ಯಕ್ಷ ಸ್ಥಾನ ಅಂತ. ಅದು ಈಗ ಯೋಗ ಯೋಗ ಕೂಡಿ ಬರಬೇಕು ಅಂತಾರಲ್ಲ, ಹಾಗೆ ಈಗ ಅಂತ ಒಂದು ಸದಾವಕಾಶ ಕೂಡಿ ಬಂದಿದೆ. ನನಗೆ ತಾವೆಲ್ಲ ಹೂವು ಮಾಲೆ ಶಾಲುಗಳಿಂದ ಗೌರವಿಸಿದ್ರಿ. ಇದಕ್ಕೆ ಶಬ್ದಗಳಿಲ್ಲ. ಇವತ್ತು ನನಗೆ ಮಾತಾಡಲಿಕ್ಕೂ ಶಬ್ದಗಳು ಕಡಿಮೆ ಬೀಳ್ತಾ ಇದ್ದಾವೆ. ಇಂಥ ಅಭಿಮಾನ ಈ ಇದಿದೆಯಲ್ಲ, ನಾನು ಯಾವಾಗಲೂ ಕೆಲಸ ಮಾಡಿದವಳು. ಇವತ್ತು ನಾನು ಮೆರವಣಿಗೆಯಲ್ಲಿ ಕೂತ್ಕೊಂಡಾಗ ನಂಗೆ ಭಾಳ ಮುಜುಗರ ಆಗ್ತಾ ಇತ್ತು. ಯಾಕಂದರೆ ಓಡಾಡಿ ಕೆಲಸ ಮಾಡಿದವಳು, ಅದು ಮಾಡೋಣ ಇದು ಮಾಡೋಣ ಅಂತ. ಇವತ್ತು ಕುತ್ಕೊಂಡು ಮೆರವಣಿಗೆ ಬರ್ಬೇಕಾದ್ರೆ ಭಾಳ ಮುಜುಗರ ಆಗಿತ್ತು. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಾವೇನೋ ಮೆರವಣಿಗೆ ಮಾಡ್ಕೊಂಡು ಬಂದ್ವಿ, ಆದರೆ ಈ ಸಮ್ಮೇಳನ ನಡೆಸೋದಿದೆಯಲ್ಲ, ಅವರು ಎರಡು ತಿಂಗಳಿಂದ ಪಟ್ಟಿರೋ ಕಷ್ಟವನ್ನು ನಾ ಕಣ್ಣಾರೆ ನೋಡಿದ್ದೀನಿ. ನಾವೊಂದು ಸರ್ವಾಧ್ಯಕ್ಷ ಆಗೋದು ದೊಡ್ಡದಲ್ಲ, ಈ ಒಂದು ಸಮ್ಮೇಳನವನ್ನು ಹಮ್ಮಿಕೊಳ್ಳೋದಿದೆಯಲ್ಲ, ಇದು ಬಹಳ ಕಷ್ಟದ ಕೆಲಸ ಇದು. ನಮಗಿಲ್ಲಿ ರಾಜೇಂದ್ರ ಪಾಟೀಲ್ ಅವರು ಹುಬ್ಳಿಯಿಂದ ಬಂದಿದ್ದಾರೆ. ನನ್ನ ಮೇಲೆ ಬಹಳ ಆತ್ಮೀಯತೆ ಅವರಿಗೆ. ಯಾವಾಗಲೂ ನನ್ನ ಭಾವಸಂಗಮದ ಅದು ಒಂಬತ್ತನೇ ಸಮ್ಮೇಳನ, ಇದು ಒಂಬತ್ತನೇ ಸಮ್ಮೇಳನ, ಇದೆಲ್ಲ ಯೋಗ ಯೋಗ ಅಂತ ಅದಕ್ಕೆ ಹೇಳೋದು. ಅಲ್ಲಿ ನನ್ನ ಸರ್ವಾಧ್ಯಕ್ಷನಾರಾಗಿ ಮಾಡಿದರು. ಅದೇ ರೀತಿ ನಂಗೆ ದಾವಣಗೆರೆಯಲ್ಲಿ ಈಗ ಎರಡು ವರ್ಷದ ಹಿಂದೆ ಹುಟ್ಟಿದೂರು ದಾವಣಗೆರೆಯಲ್ಲಿ ನನಗೆ ತವರು ಮನೆಯಿಂದ ಒಂದು ಸಮ್ಮೇಳನದ ಸರ್ವಾಧ್ಯಕ್ಷತೆಯನ್ನು ಕೊಟ್ಟಿದ್ದರು. ಹೀಗೆ ಈ ಗೌರವಗಳೆಲ್ಲ ಸಿಗೋದು ಎಲ್ಲಿಂದ?
ತಮ್ಮೆಲ್ಲರ ಒಂದು ಬೆಂಬಲದಿಂದ ನೀವೆಲ್ಲರೂ ನನ್ನ ಬೆಳೆಸಿದ್ದೀರ. ಬೆಳಗಾವಿಯ ಸಾಹಿತ್ಯ ಬಳಗ, ಅದು ಲೇಖಕರು ಆಗಿರ್ಬೋದು ಅಥವಾ ಲೇಖಕಿಯರಾಗಿರ್ಬೋದು, ಅವರು ನನ್ನನ್ನು ಇಲ್ಲಿ ಬೆಳೆಸಿದ್ದಾರೆ. ನಮ್ಮ ಲಿಂಗಾಯತ ಸಮಾಜದ ನಮ್ಮ ಶೈಲಜಾ ಬಿಕೆ ಅಂತ ಅವರು, ಮಂಗಲಾ ಮೆಟ್ಗುಡ್ ಅಂತವರು, ಆಶಾ ಕಡ್ಪಟ್ಟಿ ಅಂತವರು ಇಲ್ಲಿ ನಮ್ಮ ಎದುರಿಗೆ ನೀಲಗಂಗಾ ಚರಂತಿಮಠ ಕೂತಿದ್ದಾರೆ. ಅವರು ಮಾಯಾಂಗಿನ ಎನ್ನುವ ಅಕ್ಕ ಮಹಾದೇವಿಯ ಒಂದು ಮಹಾಕಾವ್ಯವನ್ನು ನಾವೆಲ್ಲರೂ ಓದಬೇಕು. ಅಂತಹ ಒಬ್ಬ ಸಾಹಿತಿ ನಮ್ಮ ಜೊತೆ ಇದ್ದಾರೆ ಅಂತಂದರೆ ನಮಗೊಂದು ದೊಡ್ಡ ಹೆಮ್ಮೆ. ಎಲ್ಲರೂ ಜೋರಾಗಿ ಚಪ್ಪಾಳೆಯನ್ನು ತಟ್ಟಬೇಕು ನಾವು ಅವರಿಗೆ. ಯಾಕಂದರೆ ಅಂಥವರ ಆಶೀರ್ವಾದ ಯಾವಾಗಲೂ ಅವರು ನಮಗೆ ಬೆಂಬಲವಾಗಿ ನಮಗೆ ಜೊತೆಗಿರ್ತಾರೆ. ಇಲ್ಲಿ ನಮ್ಮ ಲೇಖಕಿಯರನ್ನ ಹೇಳ್ತಾ ಹೋದ್ರೆ ನಾನು ಒಂದು ಕುಂದಾನಗರಿಗೆ ಕುಂದಣವಿಟ್ಟ ಲೇಖಕಿಯರ ಒಂದು ಪುಸ್ತಕವನ್ನು ತೆಗೆದಿದ್ದೀನಿ. ಅದರಲ್ಲಿ ನೂರಕ್ಕಿಂತ ಹೆಚ್ಚು ಲೇಖಕಿಯರು ನಮ್ಮ ಬೆಳಗಾವಿಯಿಂದ ಅದರಲ್ಲಿ ನಮಗೆ ಸಿಕ್ಕಿದ್ದಾರೆ. ಇನ್ನೂ ಇನ್ನೂ ಇದ್ದಾರೆ. ಮತ್ತೆ ಆ ನಾನು ಪುಸ್ತಕ ಬರೆದ ಮೇಲೆ ಮತ್ತೆ ಒಂದು ಇಪ್ಪತ್ತೈದು ಲೇಖಕಿಯರು ಇಲ್ಲಿ ತಯಾರಾಗಿದ್ದಾರೆ, ಹೊಸ ಉದಯೋನ್ಮುಖ ಲೇಖಕಿಯರು. ಇದಕ್ಕೆಲ್ಲ ಪ್ರೋತ್ಸಾಹ ನೀಡುವಂಥವರು ನಮ್ಮ ಲೇಖಕಿಯರ ಸಂಘ. ಅದನ್ನು ಕಟ್ಟಿದಂತಹ ನಮ್ಮ ಆಶಾ ಕಡ್ಪಟ್ಟಿಯವರು, ನೀಲಗಂಗಾ ಚರಂತಿಮಠ, ದೀಪಿಕಾ ಚಾಟೆ, ಶ್ವೇತಾ ನರಗುಂದು, ಸುಮಾ ಕಿತ್ತೂರು, ಸುನಂದ ಎಮ್ಮಿ ಅವರು ಎಲ್ಲರೂ ಈ ಒಂದು ಲೇಖಕಿಯರ ಸಂಘವನ್ನು ಭಾಳ ಹೆಮ್ಮರವಾಗಿ ಇವತ್ತು ಬೆಳೆಸಿ ಅಲ್ಲಿ ಆ ಆಶ್ರಯದಲ್ಲಿ ಸಾಹಿತಿಗಳನ್ನು ಬೆಳೆಸ್ತಾ ಇದ್ದಾರೆ, ಲೇಖಕಿಯರನ್ನು ಮುಂದೆ ತರ್ತಾ ಇದ್ದಾರೆ. ಇದು ನಿಜವಾಗ್ಲೂ ಒಂದು ನಮ್ಮ ಬೆಳಗಾವಿಯ ಹೆಮ್ಮೆ ಅಂತ ನಾನು ಹೇಳ್ತೀನಿ. ಇಲ್ಲಿ ಇದೇ ರೀತಿ ಬೆಳಗಾವಿಯಲ್ಲಿ ಅನೇಕ ಸಂಘ ಸಂಸ್ಥೆಗಳು, ಅದರಲ್ಲಿ ಲೇಖಕಿಯರ ಸಂಘ ತಗೊಂಡ್ವಿ, ಕನ್ನಡ ನಾಡ ಉತ್ಸವ ಅಂತ ಒಂದಿದೆ, ನಾಡ ಉತ್ಸವವನ್ನು ದಸರಾದಲ್ಲಿ ಮಾಡ್ತಾರೆ. ಆ ಒಂದು ಸಂಸ್ಥೆ ನಮಗೆ ಕನ್ನಡಕ್ಕಾಗಿ ಅದಕ್ಕೆ ಕೈ ಎತ್ತಿರುವಂತಹ ಒಂದು ಸಂಸ್ಥೆ. ಅದೇ ರೀತಿ ನಮಗೆ ಭಗಿನಿ ಮಂಡಳ ಅಂತ ಇದೆ. ಇಲ್ಲಿ ಭುವನೇಶ್ವರಿ ಉತ್ಸವವನ್ನು ಇಲ್ಲಿ ಮಾಡ್ತಾರೆ ಮಹಿಳೆಯರಿಗಾಗಿ. ಯಾಕೆ ನಾನು ಮಹಿಳೆಯರದ್ದು ಹೆಚ್ಚು ಹೇಳ್ತಾ ಇದ್ದೀನಿ ಅಂದರೆ, ಅವರು ಎಲ್ಲದರಲ್ಲೂ ಮುಂದಾಗಿ ಬಹಳ ದಟ್ ದಿಟ್ಟತನದಿಂದ ನೂ ಎಂಬತ್ತೈದು ತೊಂಬತ್ತು ವರ್ಷಗಳಾಗ್ತಾ ಬಂತು ಅದು ಭಗಿನಿ ಮಂಡಳ ಮತ್ತು ಭುವನೇಶ್ವರಿ ಉತ್ಸವ ಅಲ್ಲಿ ಪ್ರಾರಂಭ ಆಗಿ ಅಲ್ಲಿ ಸಹಿತ ಮಹಿಳೆಯರು ದೊಡ್ಡ ಒಂದು ಸಾಹಿತ್ಯಕ್ಕೆ ಹಾಗೆ ಸಂಗೀತಕ್ಕೆ, ಕಲೆ, ನಾಟಕ ಎಲ್ಲವನ್ನು ಬೆಳೆಸುವಲ್ಲಿ ಅವರ ಪಾತ್ರ ಬಹಳ ದೊಡ್ಡದಿದೆ. ಅದಕ್ಕೆ ಚುಟುಕು ಸಾಹಿತ್ಯ ಪರಿಷತ್ತಿದೆ ಬೆಳಗಾವಿಯಲ್ಲಿ, ಅಲ್ಲಿ ಸಹಿತ ಸೇ ನಮ್ಮ ಲೇಖಕಿಯರು ಬೆಳೆದು ಬಂದಿದ್ದಾರೆ. ಅದ್ರ ಜೊತೆಗೆ ನಮಗೆ ಕನ್ನಡ ಪ್ರತಿಷ್ಠಾನ ಅಂತ ಒಂದಿದೆ, ಸಾಹಿತ್ಯ ಪ್ರತಿಷ್ಠಾನ ಅಂತ. ತಾವೆಲ್ಲ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ. ಅಲ್ಲಿ ಪ್ರಶಸ್ತಿ ತಗೊಳ್ಳೋರೆಲ್ಲ ನಮ್ಮ ಲೇಖಕಿಯರ ಸಂಘದ ಹೆಚ್ಚಿನ ಸದಸ್ಯರು ಅಲ್ಲಿರ್ತಾರೆ. ಆ ಕಾರ್ಯಕ್ರಮವೂ ಸಹ ಕನ್ನಡಕ್ಕಾಗಿ ಬಹಳಷ್ಟು ಕೆಲಸಗಳನ್ನು ಮಾಡ್ತಾ ಇದೆ. ಇವೆಲ್ಲ ನಾವು ನೆನೆಸ್ಬೇಕು. ಬೆಳಗಾವಿಯಲ್ಲಿ ಇರುವಂತಹ ಇಂಥ ಸಂಸ್ಥೆಗಳನ್ನು ನಾವು ನೆನೆಸ್ತಾ ಇರಬೇಕು. ನಾನು ಮತ್ತೆ ಏನೇ ಹೇಳಬೇಕು, ಸಾಹಿತ್ಯದ ಬಗ್ಗೆ ಹೇಳಬೇಕು ಅಂದರೆ ನಾನು ಇದರಲ್ಲಿ ಬರೆದಿದ್ದೀನಿ. ನಾನು ಹೆಚ್ಚು ಸಮಯ ತಗೋಬಾರ್ದು ಅಂತಲೇ ಇಲ್ಲಿ ನಿಂತಿದ್ದೀನಿ. ಯಾಕಂದರೆ ಸಾಹಿತ್ಯ ಒಂದೇ ಒಂದು ಮಾತಲ್ಲಿ ಹೇಳಬೇಕು ಅಂದರೆ ಹಿರಿಯರು ಹೇಳ್ತಾರೆ, ಒಮ್ಮಡಿ ಓದ್ಬೇಕಂತ, ಸಾಹಿತ್ಯವನ್ನು ಇಮ್ಮಡಿ ಓದ್ಬೇಕಂತ, ಅಂದರೆ ಭಾಳಷ್ಟು ಸಾಹಿತ್ಯವನ್ನು ಓದ್ಬೇಕಂತ, ಸ್ವಲ್ಪ ಬರಿಬೇಕಂತ, ಒಮ್ಮಡಿ ಬರಿಬೇಕು, ಇಮ್ಮಡಿ ಓದಬೇಕು, ಇಮ್ಮಡಿ ಓದಬೇಕು, ಒಮ್ಮಡಿ ಬರಿಬೇಕು, ಅಂದರೆ ಸ್ವಲ್ಪ ಬರಿಬೇಕು, ಭಾಳ ಓದಬೇಕು ಅಂತ. ಈ ಒಂದು ಮಾತನ್ನು ಹೇಳಿ ನಾನು ಮತ್ತೊಮ್ಮೆ ಎಲ್ಲ ಸಾಹಿತ್ಯ ಬಂಧುಗಳಿಗೆ, ಕನ್ನಡ ಮನಸ್ಸುಗಳಿಗೆ, ಎಲ್ಲ ನಮ್ಮ ಸ್ನೇಹಿತರು ಇಲ್ಲಿ ಬಂದಿದ್ದಾರೆ, ನಮ್ಮ ಬಂಧು ಬಳಗ ಇಲ್ಲಿ ಬಂದಿದೆ, ಬಹಳ ಅಭಿಮಾನದಿಂದ ನೀವೆಲ್ಲ ನನಗೆ ಇಲ್ಲಿ ಸನ್ಮಾನ ಮಾಡ ಮಾಡಿದ್ದೀರಾ. ಸಾಹಿತ್ಯದ ಬಗ್ಗೆ ಅಂದರೆ ನಾನು ಭಾಳಷ್ಟು ಬರ್ಕೊಂಬಂದಿದ್ದೆ ಓದಬೇಕು ಅಂತ. ಆದರೆ ಆ ಮಾತುಗಳನ್ನು ಮಂಗಲಾ ಮೆಟಗುಡ್ಡವರು ಹೇಳಿದ್ದಾರೆ, ಸರ್ಜು ಕಾಟ್ಕರ್ ಅವರಂತೂ ನಾವು ಪಾಟೀಲ್ ಪುಟ್ಟಪ್ಪನೇ ಅಂತ ಹೇಳ್ತೀವಿ, ನಾವು ಬೆಳಗಾವಿಯ ಪಾಟೀಲ್ ಪುಟ್ಟಪ್ಪ. ಅಷ್ಟು ನೆನಪಿನಿಂದ ಎಲ್ಲ ಸಾಹಿತ್ಯದ ಪೂರಣವನ್ನು ತಮಗೆ ನೀಡಿದ್ದಾರೆ. ಅದ್ರ ಜೊತೆಗೆ ನಮಗೆ ಆಶಯ ಭಾಷಣವನ್ನು ಮಾಡಿದಂಥ ಹಂಜಿ ಸರ್ ಅವರು, ಭಾಳಷ್ಟು ಜನ ತಮಗೆ, ಮತ್ತು ನಮ್ಮ ಪೊಲೀಸ್ ಅಧಿಕಾರಿಗಳು ಎಷ್ಟು ಚೆನ್ನಾಗಿ ಕನ್ನಡದಲ್ಲಿ ತಮ್ಮ ಮಾತುಗಳನ್ನು ಹೇಳಿದರು. ನಾನು ಮತ್ತೊಬ್ಬರಿಗೆ ಭಾಳ ಚಿರಋಣಿಯಾಗಿರ್ಬೇಕಂದ್ರೆ ನಯನಾ ಗಿರಿಗೌಡರವರಿಗೆ. ಯಾಕಂದರೆ ಒಂದು ಮಾತು ಹೇಳಿದ್ದೆ ಅವರಿಗೆ ನಾನು, ನಿಮ್ಮ ನೂರು ಮಹಿಳೆಯರನ್ನ ಕರ್ಕೊಂಡು ನನಗೆ ನನ್ನ ಕಾರ್ಯಕ್ರಮದಲ್ಲಿ ಒಂದು ನಾಡಗೀತೆ ವಚನಗಳನ್ನು ನೀವು ಹೇಳಬೇಕು ಅಂತ ಬಹಳ ಶ್ರಮಪಟ್ಟು, ಅದೇನು ಸುಲಭ ಇಲ್ಲ ಅಷ್ಟು ಜನನ ಕೂಡಿಸ್ಕೊಂಡು ಅವ್ರ ಹತ್ರ ಹಾಡಿಸೋದು ಅಂದರೆ, ಅಂದರೆ ಸಾಹಿತ್ಯ ಸೇವೆ, ಸಂಗೀತ ಸೇವೆ ಅಂದರೆ ಇದೆ, ಈ ಸಮ್ಮೇಳನಗಳಲ್ಲೇ ಇದಕ್ಕೆ ಅವಕಾಶ ಸಿಗುವಂಥದ್ದು. ಇಂಥ ಒಂದು ಕೆಲಸ ಮಾಡಿದ್ದಕ್ಕೆ ನಾನು ನಯನಾ ಗಿರಿಗೌಡರಿಗೆ ಯಾವಾಗಲೂ ಚಿರಋಣಿಯಾಗಿರ್ತೀನಿ ಅಂತ ಹೇಳ್ತಾ ಇದ್ದೀನಿ. ಅದ್ರ ಜೊತೆಗೆ ಪುಟ್ಟ ಮಗು ಎಷ್ಟು ಮುದ್ದಾಗಿ ನೃತ್ಯ ಮಾಡ್ತು ಅಂತಂದರೆ ಇಡೀ ಕಾರ್ಯಕ್ರಮದ ಒಂದು ಬೆಳಕು ಆ ಮಗುನಲ್ಲಿ ನಾವು ಕಂಡ್ವಿ. ಆ ಮಗುಗೆ ನಾನು ತಲೆಬಾಗಿ ನಮಸ್ಕಾರ ಮಾಡ್ತೀನಿ. ಈ ಥರ ಈ ಥರ ಜನ ನಮ್ಮಲ್ಲಿ ಬಂದಾಗ ಈ ಸಾಹಿತ್ಯವನ್ನು ಬೆಳೆಸ್ಬೋದು, ಉಳಿಸ್ಬೋದು, ಇದನ್ನು ಮುಂದಿನ ಪೀಳಿಗೆಗೆ ನಾವು ತಗೊಂಡು ಹೋಗ್ಬೋದು ಅಂತ. ಆಮೇಲೆ ಒಂದು ಕಿವಿ ಮಾತು ಇದ್ರ ಜೊತೆಗೆ ನಾನು ಹೇಳ್ತಾ ಇದ್ದೀನಿ, ನಾವು ಸಾಹಿತಿಗಳಾದವ್ರದ್ದು ಕೆಲ್ ಕರ್ತವ್ಯ ಇದೆ. ನಾವು ಬರೀ ಬರೆದು ಅದನ್ನ ಇಟ್ಕೊಂಡ್ರೆ ಕೂತ್ಕೊಳ್ಳಲ್ಲ. ನಾವು ಎಲ್ಲ ನಮ್ಮ ಬೆಳಗಾವಿಯ ಲೇಖಕರಾಗಿರಲಿ, ಲೇಖಕಿಯರಾಗಿರಲಿ, ಸಾಹಿತ್ಯವನ್ನು, ಪುಸ್ತಕಗಳನ್ನು ಕೊಂಡು ಓದೋಣ, ಬೇಡ ಇಸ್ಕೊಂಡು ಓದೋಣ, ಮತ್ತೆ ವಾಪಸ್ ಕೊಡೋಣ ಬೇಕಾರೆ. ಆದರೆ ಏನು ಸಾಹಿತ್ಯ ಬರೆದಿದ್ದಾರೆ ಅನ್ನೋದನ್ನು ನಮಗೆ ಗೊತ್ತಿರಬೇಕು. ಇದು ನನ್ನ ಒಬ್ಬ ಸಾಹಿತಿ ಲೇಖಕಿಯಾಗಿ ನನ್ನ ಅಭಿಪ್ರಾಯ. ಎಲ್ಲ ಪುಸ್ತಕಗಳು ಯಾರು ಬರೆದಿದ್ದಾರೆ, ಏನು ಬರೆದಿದ್ದಾರೆ ಅನ್ನೋದನ್ನು ನಾವು ತಿಳ್ಕೊಬೇಕು. ಆಮೇಲೆ ಕನ್ನಡ ಶಾಲೆಗಳಲ್ಲಿ ಮಕ್ಕಳಿಗೆ ಪುಸ್ತಕಗಳನ್ನು ಒಯ್ದು ನಾವು ಮುಟ್ಟಿಸ್ಬೇಕು. ಯಾವುದು ಮಕ್ಕಳ ಕ ಸಾಹಿತ್ಯ ಇರ್ಬೋದು, ಕವಿತೆಗಳು ಓದ್ತಾರೆ ಅವರು. ನಾನು ಲೌಡೇಲ್ ಶಾಲೆಯಲ್ಲಿ ಪುಸ್ತಕಗಳನ್ನು ಹಂಚ್ತೀನಿ, ಸರ್ಕಾರಿ ಶಾಲೆಗಳಲ್ಲಿ ಹಂಚ್ತೀನಿ. ಅವರು ಭಾಳ ಪ್ರೀತಿಯಿಂದ ಇಲ್ಲಿ ಒಬ್ಬ ನಮ್ಮ ಶಾಲೆಯ ಹುಡುಗನ ಅಜ್ಜಿ ಮೊಮ್ಮಗ ಅವ್ರ ಅಜ್ಜಿ ಬರೆದಿದ್ದ ಪುಸ್ತಕ ಅಂತ ಪರಿಚಯ ಮಾಡಿಸಿದ್ರಂತೆ. ನನಗೆ ಗೊತ್ತಿರಲಿಲ್ಲ ಅದು ಅವರು ಹೇಳಿದ್ದು.
ಆಮೇಲೆ ನಾನು ನೀಲಗಂಗಾ ಚರಂತಿಮಠ ಅವರ ಪ್ರಣಾಮ ಪುಸ್ತಕವನ್ನು ಕನ್ನಡ ಶಾಲೆಗೆ ಕೊಟ್ಟಿದ್ದೆ. ಇದು ಎಷ್ಟು ಇದರಿಂದ ಆಸಕ್ತಿಯಿಂದ ಅದನ್ನು ಓದಿದರು. ನಾನು ಭಾರತ ರತ್ನ ಪುಸ್ತಕವನ್ನು ಭಾರತ ರತ್ನ ಪ್ರಶಸ್ತಿ ವಿಜೇತರಂತ ಕೊಟ್ಟಿದ್ದೀನಿ. ಅದನ್ನೆಲ್ಲ ಸ್ಕೂಲಿಗೆಲ್ಲ ಹಂಚ್ತಾ ಇರ್ತೀನಿ. ಹಾಗೆ ಬಣ್ಣದ ಡಬ್ಬಿ ಅಂತ ಆಶಾ ಕಡಪಟ್ಟಿಯವ್ರು ಬರೆದಿದ್ದಾರೆ, ಈಗ ಮಕ್ಕಳ ಪುಸ್ತಕ. ಅವೆಲ್ಲ ನಾವು ಇಸ್ಕೊಂಡು ಹೋಗಿ ಕೊಡ್ತೀವಿ ಅವ್ರಿಗೆ, ಮಕ್ಕಳಿಗೆ. ಅವ್ರು ಫೋನ್ ಮಾಡ್ತಾರೆ ಆಮೇಲೆ ಅವ್ರ ತಂದೆ ತಾಯಿ, ಯಾರು ಬರೆದಿದ್ರಿ, ಭಾಳ ಚೆನ್ನಾಗಿದೆ, ಭಾಳ ನಮಗೆ ಇಷ್ಟ ಆಯಿತು ಅಂತ. ಈ ಥರ ಕೆಲಸಗಳನ್ನು ನಾವು ಸಾಹಿತಿಗಳಾದವರು ಸಾಹಿತ್ಯವನ್ನು, ಅದು ನನ್ನದೇ ಇರಲಿ ಬೇರೆಯವ್ರದ್ದೇ ಇರಲಿ, ಆ ಸಾಹಿತ್ಯವನ್ನು ಬೆಳೆಸುವಂಥ ಕೆಲಸವನ್ನು ನಾವು ಬೆಳಗಾವಿಯಲ್ಲಿ ಮಾಡುವಂಥ ಜವಾಬ್ದಾರಿ ನಮ್ಮ ಸಾಹಿತಿಗಳ ಮೇಲೆ, ಲೇಖಕಿಯರ ಮೇಲೆ ಇದೆ ಅಂತ ಹೇಳ್ತಾ ಇದ್ದೀನಿ. ಭಾಳಷ್ಟು ಜನ ನಮಗಿಲ್ಲಿ ಸುಮಾ ಇದ್ದಾರೆ, ಸುನಂದ ಇದ್ದಾರೆ, ವಾಸಂತಿ ಮೇಡಮ್, ಭಾಳ ಹಿರಿಯರು, ಭಾಳ ದೂರ ದೂರದಿಂದ ಬಂದಂಥ ಅನ್ನಪೂರ್ಣ ಅಂಗಡಿಯವರು ಹುಬ್ಳಿಯಿಂದ ಬಂದಿದ್ದಾರೆ ನನ್ನ ಸಲುವಾಗಿ ಈ ಕಾರ್ಯಕ್ರಮಕ್ಕಾಗಿ. ಸಂಕೇಶ್ವರದಿಂದ ಹಮೀದಾ ಬೇಗಂ ಮೇಡಮ್ ಅವರು ಬಂದಿದ್ದಾರೆ. ನಾ ಸುಮಾ ಅವ್ರಿಗೂ ಒಂದು ಧನ್ಯವಾದ ಹೇಳಬೇಕು. ಅವರೇ ನನಗೆ ಮೊದಲೇ ಫೋ ಇದು ಮಾಡಿ ದೂರವಾಣಿ ಮೂಲಕ ಹೇಳಿದ್ದು, ಸುಮಾ ಕಾಟ್ಕರ್ ಅವರು ನಿಮಗೆ ಸರ್ವಾಧ್ಯಕ್ಷನಾಗಿ ಮಾಡಿದ್ದಾರೆ ಅಂತ. ಅಂದರೆ ಎಷ್ಟು ಖುಷಿ ಇರುತ್ತೆ ನಮ್ಮವರಾಗಿದ್ದಾರೆ ಅಂದರೆ ಆ ಖುಷಿಯನ್ನು ಅವ್ರು ತವ ವ್ಯಕ್ತಪಡಿಸುವ ಅದು ಏನು ಇದಿದೆಯಲ್ಲ ಆತ್ಮೀಯತೆ, ಅದು ನನಗೆ ಮನಸ್ಸು ತುಂಬ ಬರುತ್ತೆ. ಹೀಗೆ ನನಗೆ ಯಾರ್ಯಾರು ನನ್ನ ನೆನೆಯಲ್ಲಿ ನನ್ನ ಇಲ್ಲಿ ಲಿಂಗಾಯತ್ ಸಂಘಟನೆಯ ನಮ್ಮ ಎಲ್ಲ ಸದಸ್ಯರು ಇಲ್ಲಿ ಬಂದಿದ್ದಾರೆ, ಹಾಗೆ ಲಿಂಗಾಯತ್ ಮಹಿಳಾ ಸಮಾಜ, ಲೇಖಕಿಯರ ಸಂಘ, ಪ್ರಭುದೇವ ಮಾತೃಮಂಡಳಿಯ ತಾಯಂದಿರು ಬಂದು ಇಲ್ಲಿ ನಮಗೆ ಸಹಕಾರ ನೀಡಿದ್ದಾರೆ, ಕಾರಂಜಿ ಮಠದ ಮಾತಂದಿರು ಬಂದಿದ್ದಾರೆ. ಹೀಗೆ ಎಲ್ಲ ನಮ್ಮ ಎಲ್ಲರೂ ನನ್ನ ಬಂಧು ಬಳಗನೇ, ಕೇರೆಲ್ಲ ಬಂಧು ಬಳಗ ಅಂತ ಹೇಳ್ತಾರಲ್ಲ, ಊರೆಲ್ಲ ನನ್ನ ಬಂಧು ಬಳಗ ಇದೆ. ಎಲ್ಲರಿಗೂ ನಾನು ಮತ್ತೊಮ್ಮೆ ಶರಣು ಶರಣಾರ್ಥಿಯನ್ನು ಹೇಳಿ, ಯಾರನ್ನಾರು ಬಿಟ್ಟಿದ್ರೆ ಅವ್ರು ನನ್ನ ಮನಸ್ಸಿನಲ್ಲಿದ್ದೀರಿ, ನಿಮ್ಮ ನಾನು ನಿಮ್ಮ ಮನಸ್ಸಿನಲ್ಲಿದ್ದೀನಿ ಅಂತ ತಿಳ್ಕೊಂಡು ಯಾರು ಹೇಳೀನಿ ಹೇಳಿದ್ದೀನಿ, ಎಲ್ಲರೂ ತೊಗೊಂಡಿದ್ದೀನಿ. ಯಾರು ತೊಗೊಂಡಿಲ್ಲ ಅಂದ್ರೆ ಅವ್ರು ನನ್ನ ಮನಸ್ಸಿನಲ್ಲಿ ಇರ್ತಾರೆ ಅಂತ ಹೇಳ್ತಾ ನಾನು ಹೇಳೋದು ಭಾಳ ಇದೆ, ಆದರೆ ಈ ಪುಸ್ತಕವನ್ನು ಓದಿದರೆ ನಾನೇನೋ ಹೇಳಬೇಕಂತಿದ್ದೆಲ್ಲ ಇದರಲ್ಲಿ ಇದೆ ಅಂತ ಹೇಳ್ತಾ ತಮಗೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು ಹೇಳಿ, ಪೂಜ್ಯರಿಗೆ ನಾನು ಮಾತೃಹೃದಯದ ಕಾರಂಜಿ ಮಠದ ಪೂಜ್ಯರ ಕಾರಂಜಿ ಮಠದಲ್ಲಿ ನನ್ನ ಪುಸ್ತಕಗಳು ಬಿಡುಗಡೆ ಆಗಿದ್ದಾವೆ. ಅವರು ಪ್ರಕಟಣೆಯನ್ನು ಮಾಡ್ತಾರೆ. ಅಂದರೆ ಸಾಹಿತ್ಯದ ಒಂದು ಏನು ಬೆಳಕಿದೆಯಲ್ಲ ಅದು ನಾವು ಕಾರಂಜಿ ಮಠದಲ್ಲಿ, ನಾಗನೂರು ಮಠದಲ್ಲಿ ಅವರೆಲ್ಲ ಆಶೀರ್ವಾದದಿಂದ ಇವತ್ತಿಲ್ಲಿ ಬಂದಿದ್ದೀನಿ. ತಮ್ಮೆಲ್ಲರ ಸಹಕಾರ ನನ್ನ ಜೊತೆಗೆ ಇರಲಿ, ಪ್ರೀತಿ ವಿಶ್ವಾಸ ಹೀಗೆ ಇರಲಿ ಅಂತ ಹೇಳಿ ನನ್ನ ಮಾತುಗಳಿಗೆ ವಿರಾಮ ಹೇಳ್ತಾ ಇದ್ದೀನಿ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.